ಭಾರತ ಹಿಂದೂ ರಾಷ್ಟ್ರವಾದರೆ ಅಪಾಯ ಎಂಬ ಹೇಳಿಕೆ ವಿಚಾರವಾಗಿ ಹಿರಿಯ ರಾಜಕಾರಣಿ ತೋಟದಪ್ಪ ಬಸವರಾಜು ಪ್ರತಿಕ್ರಿಯೆ ನೀಡಿದ್ದಾರೆ. ಮೈಸೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿರುವ ಅವರು, ಭಾರತ ಸನಾತನ ಕಾಲದಿಂದಲೂ ಹಿಂದೂ ರಾಷ್ಟ್ರವಾಗಿದೆ. ಭಾರತ ಹಿಂದೂ ರಾಷ್ಟ್ರವಾಗಿರುವುದರಿಂದಲೇ ಅಂಬೇಡ್ಕರ್ ಬರೆದ ಸಂವಿಧಾನ ಉಳಿದಿದೆ. ಅಲ್ಲದೆ ಯಾವಾಗ ಭಾರತ ಹಿಂದೂ ರಾಷ್ಟ್ರವಾಗಿರುವುದಿಲ್ಲವೋ ಆಗ ಸಂವಿಧಾನ ಉಳಿಯಲ್ಲ ಅಂತ ಭವಿಷ್ಯ ನುಡಿದ್ರು. ಇನ್ನು ಲೋಕಸಭೆ ಚುನಾವಣೆ ಬಳಿಕ ಈ congress ಸರ್ಕಾರ ಇರುವುದಿಲ್ಲ. ಜೊತೆಗೆ ಈ ಪಕ್ಷ ಮುಂದಿನ ದಿನಗಳಲ್ಲಿ ಮೂರು ಭಾಗವಾಗಲಿದೆ ಅಂತ ತಿಳಿಸಿದ್ರು. ಇದಲ್ಲದೆ siddaramaiah ತಮ್ಮ 63ಕ್ಕೂ ಹೆಚ್ಚು ಶಾಸಕರೊಂದಿಗೆ ಸಿಎಂ ಆಗಿ ಮುಂದುವರಿಯಲು ತೀರ್ಮಾನ ಮಾಡಿದ್ದಾರೆ. ಈ ವಿಚಾರವಾಗಿ bjp ನಾಯಕರ ಜೊತೆ ಒಪ್ಪಂದ ಮಾಡಿಕೊಂಡಿದ್ದಾರೆ. ಅಲ್ಲದೆ ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ ಮಹದೇವಪ್ಪರನ್ನು ನಿಲ್ಲಿಸಿ ಬಲಿಪಶು ಮಾಡಲು ಮುಂದಾಗಿದ್ದಾರೆ. ಜೊತೆಗೆ ಅವರನ್ನು ಸಚಿವ ಸ್ಥಾನದಿಂದ ಕೆಳಗಿಳಿಸಿ ರಾಜಕೀಯವಾಗಿ ಮುಗಿಸಲು ಸಂಚು ರೂಪಿಸಿದ್ದಾರೆ ಅಂತ ಹೊಸ ಬಾಂಬ್ ಸಿಡಿಸಿದ್ರು.
ನಮಸ್ಕಾರಗಳು. ಇತ್ತೀಚೆಗೆ ಕೆಲವರು ಮೂರ್ಖರು ಮತ್ತೆ ಕೆಲವು ವಿಕೃತವಾದಿಗಳು ಅವರಿಗೆ ಒಂದು ರೋಗ ಅಂಟ್ಕೊಂಡಿದೆ. ಭಾರತ ಹಿಂದೂ ರಾಷ್ಟ್ರ ಅಲ್ಲ, ಭಾರತ ಹಿಂದೂ ರಾಷ್ಟ್ರ ಆದ್ರೆ ಅಪಾಯ, ಭಾರತ ಹಿಂದೂ ರಾಷ್ಟ್ರ ಆದ್ರೆ ಏನೋ ಅನಾಹುತ ಆಗ್ಬಿಡುತ್ತೆ, ದೇಶ ನಾಶ ಆಗ್ಬಿಡುತ್ತೆ, ಈ ತರ ಒಂಥರ ವಿಕೃತವಾಗಿ ಮಾತಾಡ್ತಾರೆ. ಅವ್ರಿಗೆ ಅವ್ರುಗಳಿಗೆ ಮತ್ತೆ ಹೇಳೋದಕ್ಕೆ ನಾನು ಇಷ್ಟಪಡ್ತೇನೆ, ಭಾರತ ಸನಾತನ ಕಾಲದಿಂದಲೂ ಹಿಂದೂ ರಾಷ್ಟ್ರನೇ. ಭಾರತ ಹಿಂದೂ ರಾಷ್ಟ್ರ ಆಗಿರೋದ್ರಿಂದನೇ ಇವತ್ತು ವಿಶ್ವ ಶ್ರೇಷ್ಠವಾದಂತ ಸಂವಿಧಾನ ಬರೆದಿರ್ತಕ್ಕಂಥ ಅಂಬೇಡ್ಕರ್ ಅವ್ರ ಸಂವಿಧಾನ ಇವತ್ತು ಉಳ್ಕೊಂಡಿರೋದು. ಒಂದ್ ವೇಳೆ ಏನಾದ್ರೂ ಭಾರತ ಹಿಂದೂ ರಾಷ್ಟ್ರ ಆಗಿಲ್ಲ ಅಂತ ಇರಲ್ಲ ಅಂದ್ರೆ ಆವತ್ತು ನಮ್ಮ ದೇಶದ ಸಂವಿಧಾನ ನಾಶ ಆಗುತ್ತೆ. ಇದನ್ನ ನಮ್ಮ ದೇಶದ ಎಲ್ಲ ಜನರು, ಅಂಬೇಡ್ಕರ್ ವಾದಿಗಳು ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಮತ್ತೆ ಈ ಲೋಕಸಭೆ ಚುನಾವಣೆ ಆದ ತಕ್ಷಣ ಇವತ್ತೇನು ಈ ಸರ್ಕಾರ ಒಂದು ಹಿಂದೂ ವಿರೋಧಿಯಾದಂತ ನಡವಳಿಕೆಗಳನ್ನ ನಡೀತಾ ಇದೆ. ಈ ಸರ್ಕಾರ ಯಾವುದೇ ಕಾರಣಕ್ಕೂ ಇರಲ್ಲ. ಲೋಕಸಭೆ ಚುನಾವಣೆಯ ನಂತರ ಈ ಸರ್ಕಾರ ಬಿದ್ದಾಗುತ್ತೆ. ಈಗಾಗಲೇ ರಾಜ್ಯದ ಮುಖ್ಯಮಂತ್ರಿಗಳು ಬಿಜೆಪಿಯ ಸರ್ವೋಚ್ಚ ನಾಯಕರ ಜೊತೆ ಒಪ್ಪಂದ ಮಾಡ್ಕೊಂಡಿದ್ದಾರೆ. ಅವರು ತಮ್ಮ ಬೆಂಬಲಿಗರಾಗಿರ್ತಕ್ಕಂಥ ಸುಮಾರು 63ಕ್ಕೂ ಹೆಚ್ಚು ಶಾಸಕರ ಜೊತೆ siddaramaiah ನವರು bjp ಜೊತೆ ಸೇರಿ ಈ ಚುನಾವಣೆ ಆದ ನಂತರ 5 ವರ್ಷಗಳ ಕಾಲ ಅವರೇ ಮುಖ್ಯಮಂತ್ರಿ ಆಗೋದಕ್ಕೆ ಒಂದು ಬ್ಲೂ ಪ್ರಿಂಟ್ ಅನ್ನು ರೆಡಿ ಮಾಡ್ಕೊಂಡಿದ್ದಾರೆ. ಚುನಾವಣೆ ಆದ ನಂತರ ಈ congress 3 ಭಾಗ ಆಗುತ್ತೆ, ಒಂದಾಗಿರಲ್ಲ.
ಮತ್ತೆ ಈಗ ರಾಜ್ಯದಲ್ಲಿ ಸಚಿವರುಗಳನ್ನ ಲೋಕಸಭಾ ಚುನಾವಣೆಗೆ ನಿಲ್ಸ ಅಂತ ಹುನ್ನಾರ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನು ಅಂದ್ರೆ, siddaramaiah ನವರೇ 5 ವರ್ಷ ಮುಖ್ಯಮಂತ್ರಿ ಆಗಿರ್ಬೇಕು. ಅವ್ರಿಗೆ ಯಾರು ಅಡ್ಡಗಾಲ್ ಹಾಕ್ತಾರೆ, ಅವ್ರು ಯಾರು ಅವ್ರ ಮುಂದೆ ಅವ್ರಿಗಿಂತ ಜಾಸ್ತಿ ಶಕ್ತಿ ಆಗ್ತವಾಗಿ ಮುಂದುವರಿತಾರೆ ರಾಜ್ಯದಲ್ಲಿ ಅನ್ನಂತವ್ರನ್ನೆಲ್ಲ ಲೋಕಸಭಾ ಚುನಾವಣೆಗೆ ನಿಲ್ಸಿ ಅವ್ರನ್ನ ಬಲಿಪಶು ಮಾಡೋದಕ್ಕೆ ಹೊರಟಿದ್ದಾರೆ. ಕಳೆದ ಒಂದು siddaramaiah ನವರ ನೇತೃತ್ವದ ಸರ್ಕಾರದಲ್ಲಿ ಬಿ ಶ್ರೀನಿವಾಸ ಪ್ರಸಾದ್ ರವರಂತ ಮುತ್ಸದ್ದಿ ರಾಜಕಾರಣಿನ ಅಪಮಾನಕರ ರೀತಿಯಲ್ಲಿ ಅವ್ರನ್ನ ಸಚಿವ ಸ್ಥಾನದಿಂದ ಕೆಳಗೆ ಇಳಿಸಿದ್ರು. ಈಗ ಚಾಮರಾಜನಗರ ಲೋಕಸಭಾ ಕ್ಷೇತ್ರಕ್ಕೆ ಒಬ್ಬ ಶ್ರೇಷ್ಠ ರಾಜಕಾರಣಿ ಮುತ್ಸದ್ದಿ ಸನ್ಮಾನ್ಯ ಡಾಕ್ಟರ್ ಎಸ್ ಸಿ ಮಹದೇವಪ್ಪನವರು ಅವರನ್ನ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ನಿಲ್ಲಿಸಿ ಅವರನ್ನ ಸೋಲಿಸಿ ಅವರನ್ನ ರಾಜಕೀಯವಾಗಿ ಮೂಲೆ ಗುಂಪು ಮಾಡೋದಕ್ಕೆ ಹೋಗಿದ್ದಾರೆ. ಈ ಕಾಂಗ್ರೆಸ್ಸಿಗರು ಅಂಬೇಡ್ಕರ್ನೇ ಸೋಲಿಸಿದಂತವ್ರು ಅಂತ ಒಂದು ಇದಿರ್ತಕ್ಕಂಥವ್ರು. ಈ ಮೂಲಕವಾಗಿ siddaramaiah ನವರೇ 5 ವರ್ಷ ಮುಖ್ಯಮಂತ್ರಿ ಆಗೋದಕ್ಕೆ ಏನೆಲ್ಲ ಮಾಡ್ಬೇಕು ಅದನ್ನೆಲ್ಲ ಮಾಡ್ತಾ ಇದ್ದಾರೆ. ಅದು ಈ ಲೋಕಸಭೆ ಚುನಾವಣೆ ಆದ ನಂತರ ಬೆಳಕಿಗೆ ಬರ್ತದೆ. ಮತ್ತೆ ಈ ಚುನಾವಣೆಯಲ್ಲಿ ಲೋಕಸಭಾ ಕ್ಷೇತ್ರ 28 ಕ್ಷೇತ್ರ bjpಗೆ ಸಿಗೋದು ಖಂಡಿತ ಖಚಿತ. ಇವತ್ತೇನು ಕನಕಪುರದಲ್ಲಿ dk shivakumar ಗೆದ್ದಿದ್ದಾರೆ, DK Suresh ಗೆದ್ದಿದ್ದಾರೆ, ಆ ಕ್ಷೇತ್ರನೂ ಸಹ bjp ಪಾಲಾಗುತ್ತೆ. ಯಾಕಂದ್ರೆ ಈಗ ನಾವು jds ಜೊತೆ ನಾವು ಒಪ್ಪಂದ ಮಾಡ್ಕೊಂಡಿರೋದ್ರಿಂದ ಅಲ್ಲೂ ಸಹ bjpನೇ ಬರುತ್ತೆ. ಆದ್ರಿಂದ ಈ ಸರ್ಕಾರ ಲೋಕಸಭೆ ಚುನಾವಣೆಯವ್ರಿಗೆ ಮಾತ್ರ, ಆಮೇಲೆ ಈ ಸರ್ಕಾರ ಇರೋದಿಲ್ಲ. ಮತ್ತೆ siddaramaiah ನವರು ಈ ರೀತಿ ಸಚಿವರುಗಳನ್ನೆಲ್ಲ ನಿಲ್ಲಿಸಿ ಅವ್ರಿಗೆ ಒಂದ್ ರೀತಿ ಮಾನದಂಡ, ಅವರ ಒಂದು ಏನು ಇದಿದೆ ಶಕ್ತಿ ಸಾಮರ್ಥ್ಯ ಇದೆ ಅದನ್ನ ಅಳೆಯೋದಕ್ಕೆ ಹೊರಟಿದ್ದಾರೆ. ಇವರು ರಾಜ್ಯದ ಮುಖ್ಯಮಂತ್ರಿ ಆಗಿದಾರಲ್ಲ, ಇವರು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಲ್ಲಿ ನಿಂತ್ಕೊಂಡು ಅವರು ಸ್ಪರ್ಧೆ ಮಾಡಿ ಅವರು ಅದನ್ನ ಅವ್ರ ಸಾಮರ್ಥ್ಯ ಅವರು ಸಾಬೀತುಪಡಿಸ್ಲಿ. ಅದೇನೋ ಸಚಿವರಿಗೊಂದ್ ಮಾನದಂಡ, ಮುಖ್ಯಮಂತ್ರಿಗೊಂದ್ ಮಾನದಂಡನ. ಅದರಿಂದ ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ತಾವೇ ಸ್ವತಃ ನಿಂತು ಅವರು ಅದನ್ನ ಅವರ ಸಾಮರ್ಥ್ಯವನ್ನ ಸಾಬೀತುಪಡಿಸ್ಲಿ ಅಂತ ನಾನು ಅವ್ರಿಗೆ ಕೇಳ್ತಾ ಇದ್ದೀನಿ.